ಸ್ನೇಹಿತರೆ, ಕೋಳಿ ಮೊದಲ ಮೊಟ್ಟೆ ಮೊದಲ ಎಂಬ ಕನ್ನಡ ನೀತಿ ಕತೆಗೆ ತಮಗೆ ಸ್ವಾಗತ. ಗುಂಡ ಒಬ್ಬ ದೊಡ್ಡ ತರಲೆಯಾಗಿದ್ದನು. ಮನೆಯಲ್ಲಿ ಇರುವವರನ್ನಷ್ಟೇ ಅಲ್ಲದೆ ಬೀದಿಯಲ್ಲಿ ಹೋಗಿ ಬರುವವರನ್ನೆಲ್ಲಾ ತನ್ನ ವಿಚಿತ್ರ ಪ್ರಶ್ನೆಗಳಿಂದ ತಬ್ಬಿಬ್ಬು ಮಾಡುತ್ತಿದ್ದನು. ಜನರು ಹೆದರಿ ಅವನ ಮನೆಯ ಮುಂದಿನಿಂದ ಓಡಾಡುವುದನ್ನೇ ಬಿಟ್ಟು ಬಿಟ್ಟಿದ್ದರು. ಯಾರಾದರೂ ಬಂದರೆ ಅವನು ಕೇಳುತ್ತಿದ್ದುದು ಒಂದೇ ಪ್ರಶ್ನೆ, ಮೊಟ್ಟೆ ಮೊದಲ, ಕೋಳಿ ಮೊದಲ? ಹೇ ಹೇ, ಇದು ಎಲ್ಲರಿಗೂ ಗೊತ್ತಿರೋದೆ ಅಂತ ಅವರು ನಕ್ಕು ಮುಂದೆ ಹೋಗಲು ನೋಡುತ್ತಿದ್ದರು. ಆಗವನು ಬಿಡದೆ, ಎಲ್ಲರಿಗೂ ಗೊತ್ತಿರೋ ಪ್ರಶ್ನೆನೇ ನಿಜ, ಆದರೆ ಉತ್ತರ ಯಾರಿಗೂ ಗೊತ್ತಿಲ್ಲ, ನೀವು ಹೇಳಿ ಎನ್ನುತ್ತಿದ್ದನು. ಹೌದಲ್ವಾ ಅಂತ ಅವರು ತಾವು ಬಂದ ಉದ್ದೇಶ ಮರೆತು ತಲೆ ಕೆರೆಯುತ್ತಾ ನಿಲ್ಲುತ್ತಿದ್ದರು. ಎಷ್ಟು ಯೋಚಿಸಿದರೂ ಅವರಿಗೆ ಉತ್ತರ ಹೊಳೆಯುತ್ತಿರಲಿಲ್ಲ. ಕೋಳಿ ಮೊದಲು ಎಂದರೆ ಹಾಗಾದರೆ ಮೊಟ್ಟೆ ಹೇಗೆ ಬಂತು ಎನ್ನುತ್ತಿದ್ದನು. ಹೋಗಲಿ, ಮೊಟ್ಟೆಯೇ ಮೊದಲು ಎಂದರೆ ಆ ಮೊಟ್ಟೆ ಇಟ್ಟವರ್ಯಾರು ಎನ್ನುತ್ತಿದ್ದನು. ಅವರುಗಳಿಗೆ ಅವನಿಂದ ತಪ್ಪಿಸಿಕೊಂಡು ಹೋದರೆ ಸಾಕಾಗುತ್ತಿತ್ತು. ಅವನ ತಂದೆ ದಿನ ನಿತ್ಯವೂ ಇದನ್ನು ಗಮನಿಸುತ್ತಿದ್ದರು. ಬರೇ ಬಾಯಿಯಲ್ಲಿ ಬುದ್ಧಿ ಹೇಳಿದರೆ ಇವನು ಕಲಿಯೋಲ್ಲ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ತೀರ್ಮಾನಿಸಿದರು. ಒಂದು ದಿನ ತಂದೆ ಗುಂಡನನ್ನು ಕರೆದು, ಗುಂಡ, ನಿನ್ನ ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಪ್ರಶ್ನೆಗೆ ನನ್ನ ಬಳಿ ಉತ್ತರ ಸಿಕ್ಕಿದೆ. ಆದರೆ ಅದನ್ನು ನಾನು ನಿನಗೆ ಹೇಳಬೇಕೆಂದರೆ ನೀನು ನಾನು ಹೇಳಿದ ಪ್ರಶ್ನೆಗೆ ಉತ್ತರಿಸಬೇಕು, ಆಗುತ್ತಾ ಎಂದರು. ಗುಂಡ ತಾತ್ಸಾರದಿಂದ, ಅದೇನು ಬೇಕಾದರೂ ಕೇಳಿ, ಉತ್ತರ ಹೇಳ್ತೀನಿ ಎಂದನು. ಸರಿ, ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿವೆ ಅಂತ ಕೇಳಿದರು ತಂದೆ. ಗುಂಡ ಪಕಪಕನೇ ನಕ್ಕು ಬಿಟ್ಟ. ಅಷ್ಟೇನಾ? ನಾನು ಇನ್ನೂ ಎಣಿಸಿಲ್ಲ ಅಪ್ಪ, ಆದರೆ ಅದೇನು ಮಹಾ? ಇವತ್ತೇ ರಾತ್ರಿ ಎಣಿಸಿ ನಾಳೆ ಬೆಳಿಗ್ಗೆ ಹೇಳ್ತೀನಿ, ಆಯ್ತಾ ಎಂದ. ರಾತ್ರಿ ಊಟವಾದ ಮೇಲೆ ಟೆರೇಸ್ ಮೇಲೆ ಬಂದನು. ಕತ್ತೆತ್ತಿ ನೋಡಿದರೆ ಸಾವಿರಾರು ನಕ್ಷತ್ರಗಳಿವೆ. ಯಾವುದೇ ಕೆಲಸವಾದರೂ ಶುರು ಮಾಡಿದಾಗ ಕಷ್ಟ ನಂತರ ಸುಲಭವಾಗುತ್ತೆ ಅಂತ ತನಗೆ ತಾನೇ ಹೇಳಿಕೊಳ್ಳುತ್ತಾ ಒಂದು ಕಡೆಯಿಂದ ನಕ್ಷತ್ರ ಎಣಿಸುತ್ತಾ ಬಂದನು. ಯಾಕೋ ಲೆಕ್ಕ ತಪ್ಪಿದಂತಾಯ್ತು. ಮತ್ತೊಮ್ಮೆ ಎಣಿಸಿದನು. ಹೀಗೆ ಲೆಕ್ಕ ತಪ್ಪುತ್ತಾ ಮೂರ್ನಾಲ್ಕು ಬಾರಿ ಎಣಿಸುವಷ್ಟರಲ್ಲಿ ನಿದ್ದೆ ಬಂದಂತಾಯ್ತು. ಕೆಳಗಿಳಿದು ಬಂದನು. ತಂದೆ ಅವನನ್ನು ಏನೂ ಕೇಳಹೋಗಲಿಲ್ಲ. ಕಡೆಗಣ್ಣಿನಲ್ಲಿ ಅವರೆಡೆ ದಿಟ್ಟಿಸುತ್ತಾ ಸುಮ್ಮನೆ ಹೋಗಿ ಮಲಗಿಬಿಟ್ಟನು.
ಪ್ರತಿ ರಾತ್ರಿಯೂ ಇದೇ ಕೆಲಸವಾಯಿತು ಅವನಿಗೆ. ಊಟವಾದ ಮೇಲೆ ಟೆರೇಸ್ ಹತ್ತುವುದು, ಒಂದೆರಡು ಬಾರಿ ಎಣಿಸುವ ಕೆಲಸ ಮಾಡುವುದು, ನಂತರ ಮಂಪರು ಬಂದಂತಾಗಿ ಇಳಿದು ಬಂದು ಮಲಗುವುದು. ಸುಮಾರು ಒಂದು ತಿಂಗಳು ಹೀಗೇ ಕಳೆಯಿತು. ಈ ಒಂದು ತಿಂಗಳಲ್ಲಿ ಅವನು ಯಾರಿಗೂ ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನುವ ಪ್ರಶ್ನೆಯನ್ನೇ ಕೇಳಲಿಲ್ಲ. ಯಾಕೆಂದರೆ ಅವನ ಗಮನವೆಲ್ಲ ನಕ್ಷತ್ರದ ಮೇಲಿತ್ತಲ್ಲ. ಈ ಅವಧಿಯಲ್ಲಿ ಅವನ ಮನೆಯ ರಸ್ತೆಯಲ್ಲಿ ಪುನಃ ಜನರು ಓಡಾಡುವಂತಾಯಿತು. ತರಕಾರಿ ಮಾರುವವರು ಆರಾಮವಾಗಿ ತರಕಾರಿ ಮಾರತೊಡಗಿದರು. ಈಗಿದ್ದ ವ್ಯಾಪಾರಸ್ಥರಲ್ಲದೆ ಇನ್ನು ಕೆಲವು ಹೊಸ ವ್ಯಾಪಾರಿಗಳು ಆ ಬೀದಿಗೆ ಬರುವಂತಾಯ್ತು. ಆದರೆ ಗುಂಡನಿಗೆ ಮಾತ್ರ ಆ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಯಾರನ್ನಾದರೂ ಕೇಳೋಣ ಎಂದರೆ ಅವನ ಪ್ರಕಾರ ಎಲ್ಲರೂ ಪೆದ್ದುಗಳು. ಅವರಿಗೆ ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನುವುದು ಗೊತ್ತಿಲ್ಲ, ಇನ್ನು ಈ ವಿಷಯ ಗೊತ್ತಿರುತ್ತದಾ ಎನ್ನುವ ತಾತ್ಸಾರ ಮನೋಭಾವ. ಕೊನೆಗೆ ಅವನು ತನ್ನ ಸೋಲೊಪ್ಪಿಕೊಂಡು ತಂದೆಯ ಮುಂದೆ ನಿಂತನು. ಎಷ್ಟು ಎಣಿಸಿದರೂ ನನಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಾಗಲಿಲ್ಲ ಅಪ್ಪ, ನಾನು ಸೋತು ಹೋದೆ. ನೀವೇ ಹೇಳ್ಬಿಡಿ ಅಪ್ಪ ಪ್ಲೀಸ್. ಏನಿದರ ಉತ್ತರ ಕಾತರದಿಂದ ಕೇಳಿದ. ಹೇಳ್ತೀನಿ. ಆದರೆ ನೀನು ಇನ್ಮುಂದೆ ಎಲ್ಲರ ಬಳಿ ಕೋಳಿ ಮೊದಲ ಮೊಟ್ಟೆ ಮೊದಲ ಎನ್ನುವ ಪ್ರಶ್ನೆ ಕೇಳುವುದನ್ನು ಬಿಡಬೇಕು. ಆಗುತ್ತಾ? ಇಲ್ಲಪ್ಪ, ಆ ಪ್ರಶ್ನೆ ಯಾರಿಗೂ ಕೇಳೋದೆ ಇಲ್ಲಪ್ಪ, ಪ್ಲೀಸ್ ಅಪ್ಪ, ಈಗ ಉತ್ತರ ಹೇಳಿ ಅಪ್ಪ. ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿವೆ? ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿವೆ ಅಂದ್ರೆ ಅದನ್ನ ಆಕಾಶದಲ್ಲಿ ಎಣಿಸೋಕೆ ಹೋಗಬಾರದು. ಅದಕ್ಕೆ ಉತ್ತರ ನಮ್ಮ ಬಳಿಯೇ ಇದೆ. ನಮ್ಮ ತಲೆಯಲ್ಲಿ ಎಷ್ಟು ಕೂದಲುಗಳಿವೆ ಅಂತ ಎಣಿಸಿದರೆ ಸಾಕು, ಅಷ್ಟೇ ನಕ್ಷತ್ರಗಳಿರೋದು ಆಕಾಶದಲ್ಲಿ ಎಂದರು ತಂದೆ. ಉತ್ತರ ಸಿಕ್ಕ ಖುಷಿಯಲ್ಲಿ ಗುಂಡ ಹುರ್ರೆ ಅಂತ ಆಕಾಶಕ್ಕೆ ನೆಗೆದ. ನಂತರ ಕೂದಲು ಸಹ ಎಣಿಸೋಕ್ಕಾಗಲ್ಲ, ತನ್ನ ತುಂಟತನಕ್ಕೆ ತಂದೆ ಕೊಟ್ಟ ಶಿಕ್ಷೆ ಇದು ಎಂದು ಅರ್ಥವಾಗಿ ಸುಮ್ಮನಾದ. ನಂತರ ಅವನು ಯಾರನ್ನೂ ಕೋಳಿ ಮೊದಲ ಮೊಟ್ಟೆ ಮೊದಲ ಅಂತ ಕೇಳಲಿಲ್ಲ. ಹಾಗಾಗಿ ಅವನ ತಂದೆಯೂ ಅವನಿಗೆ ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿವೆ ಅಂತ ಮತ್ತೆ ಕೇಳಲಿಲ್ಲ.